ಹಾಯ್ ಪ್ರಜೆಗಳೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to mix masala vlogs. ನೋಡಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ತುಂಬಾ ಏನಂತಾರೆ ಇವಕ್ಕೆ, ಹಾಂ, ಸೀತಾಫಲದ ಹಣ್ಣು. ಸೀತಾಫಲ ಹಣ್ಣು ತುಂಬಾ ಸಿಕ್ಕಿದ್ದಾವೆ. ಪೌಡ್ರ್ ಹಾಕಿಲ್ಲ, ಏನಿಲ್ಲ, ನ್ಯಾಚುರಲ್ಲಾಗಿ ತುಂಬ ಗಿಡಗಳಿದ್ದಾವೆ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ನಾವು ತಿನ್ನೋಣ, ನಿಮಗೂ ಕೊಡ್ತೀನಿ ಬರ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟೊಂದಿದ್ದಾವೆ. ಆಲೆ ನನ್ನ ಅಳಿಯ ಐದಾರು ತಿಂದಿದ್ದಾನೆ ಇದ್ರಾಗೆ ಫ್ರೆಂಡ್ಸ್. ಆಗ ನೋಡ್ರಿ ಫ್ರೆಂಡ್ಸ್, ಇವನೇ ನೋಡ್ರಿ ಫ್ರೆಂಡ್ಸ್, ತಿರ್ಗೋ ಇತ್ಲಾಗೆ. ಹಾಂ, ಇವನೇ ನೋಡ್ರಿ ಫ್ರೆಂಡ್ಸ್ ತಿಂದಿದ್ದ. ಹಾಂ ಚಿನ್ನು, ಚಿನ್ನು ಏನು?
ದೊಡ್ಡದಾದ.
ಅಯ್ಯೋ, ಎಷ್ಟು ದೊಡ್ಡ ದೊಡ್ಡದು ಹಿಡ್ದಿದ್ಯಲ್ಲೋ, ಈ ಕಡೆ ಬಾರೋ ನೋಡ್ತೀನಿ. ಹಣ್ಣಾಗಿದೆನಾ?
ನಂಗೆ ಸ್ವಲ್ಪ ನಿಂಗೆ ಪೂರನ ನೋಡಿ.
ಚೆನ್ನಾಗೈತಾ ಚಿನ್ನ?
ಹ್ಞೂ.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಸಿಕ್ಕಿದ್ದಾವೆ ನಮ್ಮ ತೋಟದಲ್ಲಿ. ಇದು ಕೊಪ್ಪಳ ಡಿಸ್ಟಿಕ್ಕು, ಯಲಬುರ್ಗಾ ತಾಲೂಕು, ವಜ್ರಬಂಡಿ. ನಮ್ಮ ತೋಟದಲ್ಲಿ ತುಂಬಾ ಇದ್ದಾವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವೆಲ್ಲ ಹಣ್ಣಾಗಿದೆ ಫ್ರೆಂಡ್ಸ್. ಇದಷ್ಟು ಹಣ್ಣಾಗಿದೆ ಫ್ರೆಂಡ್ಸ್. ಇದನ್ನು ನಾಳೆ ಹಣ್ಣಾಗುತ್ತೆ ಫ್ರೆಂಡ್ಸ್. ಇವರಿಗೆ 4 ಕೊಟ್ಟಿದ್ದೆ ಫ್ರೆಂಡ್ಸ್, ಅವ್ರದ್ದು ಹಣ್ಣಾಗಿದೆ ಅಂತ ಫ್ರೆಂಡ್ಸ್. ಎಷ್ಟು ದೊಡ್ಡದಿದೆ ಅಲ್ಲೇನಾ, ತುಂಬಾ ಟೇಸ್ಟ್ ಇದೆ ಫ್ರೆಂಡ್ಸ್. ಗಿಡದಲ್ಲೇ ಹಣ್ಣಾಗಿರೋವು ಇವು ಫ್ರೆಂಡ್ಸ್. ನೀವು ಬರ್ರಿ ಫ್ರೆಂಡ್ಸ್, ತಿನ್ನಿರಿ. ನೋಡಿ ಪ್ರಜೆಗಳೇ, ನನ್ನ ಅಳಿಯ 5-6 ತಿಂದಿದ್ದಾನೆ, ಇವಾಗ ಇನ್ನೂ 2 ತಿಂತೀನಿ ಅಂತ ಹೇಳ್ತಿದ್ದಾನೆ. ಅವನೇ ಎಲ್ಲ ಖಾಲಿ ಮಾಡೋದು. ನೋಡಿ ಫ್ರೆಂಡ್ಸ್, ಪುಳಿಯೋಗರೆ ತಿಂದು ಇವಾಗ ಹರ್ಬಲ್ ಟೀ ಕುಡಿತಿದ್ದಾನೆ. ಅದು ಕುಡ್ದಾದ್ಮೇಲೆ ಎಷ್ಟು ತಿಂತೀಯೋ?
ಎರಡು.
2 ತಿಂತಾನೆ ನೋಡಿ ಫ್ರೆಂಡ್ಸ್. ಬೆಳಿಗ್ಗೆ ಆಲೇ ಸ್ಕೂಲ್ಗೆ ಹೋಗುವಾಗ 5 ತಿಂದು ಹೋಗಿದ್ದಾನೆ ಫ್ರೆಂಡ್ಸ್. ಇವಾಗ ಇನ್ನೂ ಇದ ನೋಡ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ. ತುಂಬಾ ಟೇಸ್ಟ್ ಇದ್ದಾವೆ. ಚಿನ್ನು, ಟೇಸ್ಟ್ ಐತಾ? ಗಿಡದಾಗೆ ಹಣ್ಣಾಗಿದ್ದಾವೆ ಫ್ರೆಂಡ್ಸ್. ರೀ ತಿನ್ನು, ಎಷ್ಟು ದೊಡ್ಡದಿದೆ ಅಲ್ಲ ಅದು, ಚೆನ್ನಾಗಿದೆ ಅಲ್ಲ?
ಹ್ಞೂ ರೀ.
ತಿನ್ನಲ್ಲ ಅದನ್ನ ನೀನು?
ತಿಂತೇನ್ರಿ.
ಹ್ಞೂ, ಹೊಡಿ ಮತ್ತೆ ಹೆಂಗೈತೆ? ವಾವ್ ವಾವ್, ಎಷ್ಟು ಸೂಪರಾಗಿದೆ ಅಲ್ವಾ?
ನಂಗಂತ
ಒಂದು ತಗೊಳ್ಳೋ ಫಸ್ಟ್, ಒಂದೊಂದು ತಿನ್ನೋ. ನೋಡಿ ಫ್ರೆಂಡ್ಸ್, ಒಮ್ಮೆಗೆ 2 ತಗೊಂಡೋಗಿ ತಿಂತಿದ್ದಾನೆ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ಇವಾಗ 5 ನಿಮಿಷಕ್ಕೆ ಎರಡನ್ನೂ ಖಾಲಿ ಮಾಡ್ತಾನೆ. ನೋಡಿ ಫ್ರೆಂಡ್ಸ್, ತಿಂತಿದ್ದಾನೆ ನೋಡಿ ಫ್ರೆಂಡ್ಸ್, ಹೆಂಗೆ ತಿಂತಿದ್ದಾನೆ.
ನಾನು ತಿಂತೀನಿ ತಡಿ. ಇದ್ರೊಳಗೆ ಹಾಕಿಡೋ, ಇದು ಫ್ರಿಡ್ಜ್ ಒಳಗೆ ಹಾಕಿಡೋ.
ಆಯ್ತು.
ನನಗೊಂದು ತೆಗಿ, ಒಂದು ಒಳ್ಳೇದು. ಅದು ಗಟ್ಟಿ ಐತೆ ನೋಡಿ, ಇವಾಗ ತೆಗ್ದಿರೋದು.
ಮಂಗೆ ಬಂದ.
ಗಟ್ಟಿ ಐತೆ.
ಮಂಗೆ ಬಂದ ಜೋಳ.
ಈ ಹುಣ್ಸೆಹಣ್ಣು ಹಾಕಿದ್ದನೋ ಮಾಳಿಗೆ ಮೇಲೆ ಮಂಗ್ಯ ಬಂದಿದಾವಂತಿಯಲ್ಲೋ ನೋಡವು.
ತಡಿ ತಡಿ. ಎದತ್ತನ್ರಿ ಮಂಗ್ಯಕ್ಕ?
ಜೋಳ ಹುಣ್ಸೆಹಣ್ಣು ಎರಡು ಐತಿ.
ಇಲ್ಲೇ ನೋಡ್ತದೆ.
ಬಂದಿದಾವ?
ಶೂನ್ಯ ಅಲ್ಲಡು.
ಏನು?
ಕಾಯಿಗೆ ಎಲ್ಲ ತಿಂತು.
ಏ, ಬಾಗ್ಲಾಕು. ಇಲ್ಲಿ ಇಲ್ಲಿ.
ಹುಷ.
ಹುಣ್ಸೆಹಣ್ಣೆಲ್ಲ ತಿಂತೈತೆ, ಬಾಗ್ಲಾಕೊಂಬರ್ರಿ ಇಲ್ಲಿ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಮಾಳಿಗೆ ಮೇಲೆಲ್ಲ ಹುಣಸೆ ಹಣ್ಣು ಬಿಸಿಲಿಗಂತ ಇಟ್ಟಿದ್ದೀನಿ, ಅವೆಲ್ಲ ತಿಂದಿದ್ದಾವೆ. ಬನ್ನಿ ಹೋಗೋಣ ನೋಡೋಣ. ಆ ಬಾಗ್ಲಾಕ. ನೋಡಿ ಫ್ರೆಂಡ್ಸ್.
ಇಲ್ಲೇ ಬತ್ತು ಪಾಪ.
ಏಯ್ ತಿಕ್ಕಲ್ಲ. ಬರ್ರ, ಮ್ಯಾಲೆ ಹೋಗಿ ಹುಣ್ಸೆಹಣ್ಣು ತರನ್ರಿ. ಹುಣ್ಸೆಹಣ್ಣೆಲ್ಲ ತಿಂದಿಟ್ಟಿರ್ಬೇಕು. ಅಯ್ಯೋ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಹುಣ್ಸೆಹಣ್ಣೆಲ್ಲ ತಿಂತಿದಾವ. ಅರ್ಧ ಹುಣ್ಸೆಹಣ್ಣು ತಿ ತಿ, ತಿ ಕುಡೀಲಿ. ನೋಡಿ ಫ್ರೆಂಡ್ಸ್, ಹುಣ್ಸೆಹಣ್ಣು ಅಂತ ಎಲ್ಲ ಮಾಳಿಗೆ ಮೇಲೆ ಇಟ್ಟಿದ್ರೆ ಎಲ್ಲ ತಿಂದೋಗಿದೆ ನೋಡಿ ಫ್ರೆಂಡ್ಸ್. ಜೋಳ ತಗೊಂಡಿಲ್ಲ, ತಿಂದಿಲ್ಲಲ್ಲೇ. ಏಯ್, ಕೊಡಿ ಕೊಡು. ಎಲ್ಲಿ? ಶು, ಶು.
ಅದು ಕೋಳಿಯ ಕೋಲಿ ತರ ಎದುರಿಸ್ತೈತೆ ನನ್ನ.
ಕೋಲ್ ಹಚ್ತೀನಿ ನೀನು. ಅಯ್ಯ, ಹುಣ್ಸೆ ಹಣ್ಣು ಅಂತ ತುಂಬ.
ಎಲ್ಲ ಕಾಯಿ ತಿಂದು ನೋಡು. ಕಾಯಿ.
ಅಪ್ಪ, ನಮ್ದು ಹುಣ್ಸೆ ಹಣ್ಣೆಲ್ಲ ತಿಂದಾಗ್ತ. ಬಂದ್ರ ಬಂದ್ರ ಹುಣ್ಸೆ ಹಣ್ಣು ತುಂಬ್ರಿ.
ಹುಣ್ಸೆಹಣ್ಣು ನಮ್ಮದು. ಏ, ಹುಣ್ಸೆಹಣ್ಣು ನಮ್ಮ ತಿಂದು. ಕಾಯಿ ಗೊತ್ತಿಲ್ಲ ಅದು ಯಾರ್ದು.
ಹುಣ್ಸೆ ಹಣ್ಣು ನಮ್ಮ ತುಂಬರ.